ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರ್ತಕ್ಕಂಥ Ballari ಜಿಲ್ಲೆಯ ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರು ಮತ್ತು ಎಲ್ಲ ಮಾಜಿ ಶಾಸಕರು, ಸ್ನೇಹಿತರಾದಂಥ ಸೋಮ ಸೋಮಶೇಖರ ರೆಡ್ಡಿಯವರು, ಫಕೀರಪ್ಪನವರು ಮತ್ತು ಉಳಿದೆಲ್ಲ ನಮ್ಮ Ballari ಜಿಲ್ಲೆಯ ಜಿಲ್ಲಾ ಘಟಕದ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರ್ತಕ್ಕಂಥ ಎಲ್ಲ ನನ್ನ ಪದಾಧಿಕಾರಿ ಪ್ರಮುಖರೇ ಮತ್ತು ಮಾಧ್ಯಮದ ಸ್ನೇಹಿತರೆ, ಈ ಎಲ್ಲ ನಿಮ್ಗೆ ಗೊತ್ತಿರೋ ಹಾಗೆ ಡಿಸೆಂಬರ್ನ ಚಳಿಗಾಲದ ಅಧಿವೇಶನದಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಒಂದು ಬಿಲ್ ಪಾಸ್ ಆಯಿತು. ಗ್ರಾಮೀಣ ಪ್ರದೇಶದ ಗ್ರಾಮಗಳ ಅಭಿವೃದ್ಧಿಗೆ ಪೂರಕವಾಗಿ ಮತ್ತು ಗ್ರಾಮಗಳಲ್ಲಿರ್ತಕ್ಕಂಥ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಉದ್ಯೋಗ ಭರವಸೆಯ ಜೊತೆ ಜೊತೆಗೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಕನಸಿನ ವಿಕಸಿತ ಭಾರತವನ್ನ ಕಟ್ಟಲಿಕ್ಕೆ ಗ್ರಾಮಗಳ ಸಂಪೂರ್ಣ ಅಭಿವೃದ್ಧಿಗೆ ಪೂರಕವಾಗಿ ವಿಕಸಿತ ಭಾರತ ಜಿ ರಾಮ್ಜಿ ಅನ್ನುವಂಥ ಒಂದು ಕಾಯ್ದೆಯನ್ನ ಜಾರಿಗೆ ತರಲಾಯಿತು. ಈ ಕಾಯ್ದೆ ಯಾವುದೇ ಹೊಸದಲ್ಲ. ಸುಮಾರು ನಲವತ್ತೈದು ಐವತ್ತು ವರ್ಷಗಳಿಂದ ಬೇರೆ ಬೇರೆ ಹೆಸರುಗಳಲ್ಲಿ ಈ ಒಂದು ಉದ್ಯೋಗ ಭರವಸೆ ಯೋಜನೆಗಳು, ಖಾತ್ರಿಗಳು ಈ ದೇಶದಲ್ಲಿ ನಡ್ಕೊಂಡು ಬಂದಿರತಕ್ಕಂಥದ್ದು. ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲೇ ಇದನ್ನ ಉದ್ಯೋಗ ಭರವಸೆ, ಗ್ರಾಮೀಣ ಉದ್ಯೋಗ ಭರವಸೆ ಕಾರ್ಯಕ್ರಮಗಳು ಅಂತ ಹೇಳಿ ಆ ಒಂದು ಹೆಸರಿನಡಿಯಲ್ಲಿ ಮಾಡ್ತಾ ಇದ್ರು. ಅದಾದ್ಮೇಲೆ ಅದನ್ನ ಜವಾಹರ್ಲಾಲ್ ರೋಜ್ಗಾರ್ ಯೋಜನೆ ಅಂತ ಹೇಳಿ ತಂದ್ರು, ಜವಾಹರ್ಲಾಲ್ ನೆಹರು ಅವರ ಹೆಸರು ಮೇಲೆ. ಅದಾದ್ಮೇಲೆ ಮತ್ತೆ ಅದನ್ನ ಗ್ರಾಮೀಣ ಉದ್ಯೋಗ ಉದ್ಯೋಗ ಭರವಸೆ ಯೋಜನೆ ಅಂತ ತಂದ್ರು ತೊಂಬತ್ತೊಂಬತ್ತರಲ್ಲಿ. ಅದಾದ್ಮೇಲೆ ಎರಡ್ ಸಾವಿರದ ನಾಲ್ಕರಲ್ಲಿ ಕೂಲಿಗಾಗಿ ಕಾಳು ಯೋಜನೆ ಅಂತ ತಂದ್ರು. ಎರಡ್ ಸಾವಿರದ ಆರರಲ್ಲಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಭರವಸೆ ಯೋಜನೆ ಅಂತೇಳಿ ಅದನ್ನ ಜಾರಿಗೆ ತಂದ್ರು. ಎರಡ್ ಸಾವಿರದ ಒಂಬತ್ತರಲ್ಲಿ ಅದಕ್ಕೆ ಮಹಾತ್ಮ ಗಾಂಧಿ ಹೆಸರನ್ನ ಸೇರಿಸ್ಬಿಟ್ಟು Mahatma Gandhi National Rural Employment Guarantee Act ಅಂತ ಹೇಳಿ ಅದನ್ನ ಬದಲಾವಣೆ ಮಾಡಿದ್ರು. ಕಾಲ ಕಾಲಕ್ಕೆ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಉದ್ಯೋಗ ಭರವಸೆಯನ್ನ ಕೊಡ್ತಕ್ಕಂಥ ಯೋಜನೆಗಳು ಬದಲಾವಣೆ ಆಗ್ತಾ ಹೊಸ ಹೊಸ ಹೆಸರುಗಳಲ್ಲಿ ಹೊಸ ಹೊಸ ರೂಪಗಳನ್ನ ತಾಳಿರ್ತಕ್ಕಂಥದ್ದು ನಮಗೆ ಕಂಡು ಬರ್ತದೆ. ಕಳೆದ ಡಿಸೆಂಬರ್ನಲ್ಲಿ ನರೇಂದ್ರ ಮೋದಿಜಿಯವರು ಕೇವಲ ಉದ್ಯೋಗ ಭರವಸೆಯನ್ನು ಕೊಟ್ಟರೆ ಸಾಲದು, ಆ ಉದ್ಯೋಗ ಭರವಸೆ ಜೊತೆಗೆ ಗ್ರಾಮಗಳ ಅಭಿವೃದ್ಧಿ ಆಗಬೇಕು, ಆ ಗ್ರಾಮಗಳ ಅಭಿವೃದ್ಧಿಗೆ ಪೂರಕವಾಗಿ ಯೋಜನೆಗಳಿಗೆ ಸುಧಾರಣೆಗಳನ್ನು ತರ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೆ ವಿಕಸಿತ ಭಾರತ ಗ್ಯಾರಂಟಿ ರೋಜ್ಗಾರ್ ಆಜೀವಿಕಾ ಮಿಷನ್ ಗ್ರಾಮೀಣ ಅಂತ ಹೇಳಿ ಅದಕ್ಕೆ ಹೆಸರು. ಅದನ್ನು ಶಾರ್ಟ್ ಫಾರ್ಮ್ ಅಲ್ಲಿ ನಾವು ಅದನ್ನ ವಿ ಬಿ ಜಿ ರಾಮ್ ಜಿ ಅಂತ ಕರಿತೇವೆ. ಆದ್ರೆ ಕಾಂಗ್ರೆಸ್ನವ್ರಿಗೆ ರಾಮ್ ಅಂತ ಬಂದ ತಕ್ಷಣ ಅವ್ರಿಗೆಲ್ಲೋ ಒಂದು ಕಡೆ ಆ ಹೊಟ್ಟೆನಲ್ಲಿ ಅದೇನಂತೆ ನಮ್ಮ ಕಡೆ ನಮ್ಮ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಅಂತೆ ಹೊಟ್ಟೆ ಹೊಟ್ಟೆಗೆ ಹುಣಸೆ ಹಣ್ಣು ಹಾಕಿ ತೊಳೆದಂಗ ಆಗುತ್ತಂತ ಹೇಳಿ.
ಅಲ್ಲ, ಅವರು ರಾಮ ರಾಮನ ಹೆಸರಿಗೆ ಅಂತಲ್ಲ, ಗಾಂಧೀಜಿ ಹೆಸರು ತೆಗ್ದಿದ್ದೀರ.
ಅಂದ್ರೆ ಆ ರೀತಿ ನಾನು ಹೇಳ್ತೀನಿ ನಿಮಗೆ ಭರವಸೆ, ಅದೇ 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 ಬರ್ತೀನಿ ನಿಮ್ಗೆ. ಈಗ ಗಾಂಧೀಜಿ ಯಾವಾಗ ನೆನಪಾದ್ರು ಅಂತ ನಾನು ನಿಮಗೆ ಹೇಳ್ತೇನೆ. ಅದಾದ್ಮೇಲೆ ನೋಡಿ, ಇದರಲ್ಲಿ ಸುಧಾರಣೆಗಳನ್ನು ತಂದಿದ್ದಾರೆ ಈ ಕಾನೂನಿನಲ್ಲಿ. ಏನ್ ಸುಧಾರಣೆಗಳು? ಹಿಂದಿನ ಕಾನೂನಲ್ಲಿ ಒಂದು ನೂರು ದಿನಗಳಿಗೆ ಮಾತ್ರ ಉದ್ಯೋಗ ಭರವಸೆ ಇತ್ತು. ಆದ್ರೆ ಈಗ ನಮ್ಮ ಎನ್ ಡಿ ಎ ಸರ್ಕಾರ, ನರೇಂದ್ರ ಮೋದಿಜಿಯವರ ನೇತೃತ್ವದ ಸರ್ಕಾರ ಅದನ್ನ ನೂರ ಇಪ್ಪತ್ತೈದು ದಿನಗಳಿಗೆ ಉದ್ಯೋಗ ಭರವಸೆಯನ್ನು ಕೊಟ್ಟಿದ್ದಾರೆ.
ಇಲ್ಲ, ಅವರು ಪ್ರೊನೌನ್ಸಿಯೇಷನ್ ಬರೋ ತರ ಇಟ್ಟಿವಿ ಅಂತ. ನೀವು ಇಷ್ಟು ಜನ ಪತ್ರಕರ್ತರ ಸಮೂಹಕ್ಕೆ ಈ ತರ ಹೇಳ್ಬೇಡಿ. ಅದು ಗ್ರಾಮ ಪಂಚಾಯತಿ ಜೆಡ್ ಪಿ ಎಲೆಕ್ಷನ್ ಗಳಲ್ಲಿ ಹೇಳಿದ್ರೆ ವರ್ಕೌಟ್ ಆಗುತ್ತೆ.
ಸರಿಗ ನಾನು ಒಂದು ಮಾತು ಹೇಳ್ತೀನಿ, ಈ ಯೋಜನೆಗೆ ಪೂರಕವಾಗಿರ್ತಕ್ಕಂಥ ಜನರಿಗೆ ಅನುಕೂಲವಾಗುವಂತ ಅಂಶಗಳೇನಿದೆ ಅನ್ನೋದನ್ನ ನಾನು ಮಾಧ್ಯಮದ ಮುಖಾಂತರ ನಮ್ಗೆ ತಿಳಿಸ್ತಾ ಇದ್ದೇವೆ. ಮಾಧ್ಯಮದ ಸ್ನೇಹಿತರು ಇದನ್ನ ತಾವು ಇದನ್ನ ಜನರಿಗೆ ತಿಳಿಸ್ತೀರಿ ಅನ್ನೋ ವಿಶ್ವಾಸದಿಂದ ನಾವು ನಿಮ್ ಮುಂದೆ ಹೇಳ್ತಾ ಇದ್ದೀವಿ.
ತಾವು ಹೇಳಿದ್ರಿ ಕರೆಕ್ಟ್.
ಅಣ್ಣ,
ಯೋಜನೆ ಬಗ್ಗೆ ಯಾರು ತಕರಾರಿಲ್ಲ ಇಲ್ಲಿ.
ಅದನ್ನ ನೀವು ನೀವು ಹೀಗೆ ಹೇಳಿ ಅಂತ ಹೇಳಿದ್ರೆ ನಾನ್ ನನಗೇನ್ ನಾನೇನ್ ಹೇಳ್ಬೇಕಾಗಿದೆ ಅದು ನಾನು ಹೇಳ್ತೀನಿ.
ಓಕೆ.
ಅಲ್ಲಣ್ಣ, ಅಣ್ಣ,
ಅರ್ಥ ಆಯ್ತಾ? ನೀವೇನ್ ಪ್ರಶ್ನೆ ಕೇಳ್ಬೇಕಾಗಿದೆ ಕೇಳಿದ್ರಿ, ಅದಕ್ಕೆ ನಾನು ಉತ್ತರ ಏನ್ ಹೇಳ್ಬೇಕು ಹೇಳಿದೀನಿ.
ಅಲ್ಲ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಆದ ಕೂಡಲೇ ಸ್ವಚ್ಛ ಭಾರತ್ ಯಾಕೆ ಮಾಡಿದ್ದಾರೆ? ಗಾಂಧಿ ಫೋಟೋ ಇಟ್ಕೊಂಡು ಆ ಗಾಂಧಿ ಕನಸೇನಿತ್ತು ಸ್ವಚ್ಛ ಆಗ್ಬೇಕು ಅಂತೇಳಿ ಅದನ್ನೇ ಬ- ಒಂದು ಇಟ್ಕೊಂಡೇ ಮಾಡ್ತಾ ಇದೀವಿ.
ಅಲ್ಲ, ನಾವು ಒಂದು ಗಮನದಾಗಿರ್ಲಿ, ಯೋಜನೆ ಪೂರಕ ದಯಮಾಡಿ ಸರ್ ಸರ್ ಹೆಸರು ಬಿಡಿ, ಈಗ ಅದ್ರ ಮುಂದೆ ಹೋಗೋಣ, ಅದ್ರ ಮುಂದೆ ಹೋಗೋಣ.
ಫೋಟೋ ಇದೆ ಅವ್ರದ್ದು, ಸ್ವಚ್ಛ ಭಾರತ್
ನೋಡಿ ಒಂದ್ ನಿಮಿಷ ಸರ್, ಯೋಜನೆ ಸರ್ ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ.
ನೀವು ಹೇಳಿದ್ರಿ ಯೋಜನೆ ಸುಧಾರಣೆ ಆಗುತ್ತೆ, ಒಳ್ಳೇದಾಗುತ್ತೆ, ಓಕೆ, ಯಾರು ತಕರಾರಿಲ್ಲ.
ಮೊದ್ಲು ಏನಾಗ್ತಿತ್ತು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ? ಮೊದ್ಲು ಏನಾಗ್ತಿತ್ತು ಅಂದ್ರೆ ಈ ಕಡೆ ಗುಂಡಿ ತೆಗೆಯೋದು, ಆ ಕಡೆ ಮುಚ್ಚೋದು, ಆ ಕಡೆ ಗುಂಡಿ ತೆಗೆಯೋದು, ಈ ಕಡೆ ಮುಚ್ಚೋದು.
ಕೊಡ್ತಿದ್ರು.
ಆದ್ರೆ ಇದನ್ನ ಏನ್ ಮಾಡಿದ್ರಂದ್ರೆ ಈಗ ಗ್ರಾಮೀಣ ಪ್ರದೇಶ ಯೋಜನೆಗಳಿಗೆ ಅಟ್ಯಾಚ್ ಮಾಡಿರೋದ್ರಿಂದ ಕಂಪಲ್ಸರಿ ಕೆಲಸಗಳು ಗ್ರಾಮದ ಅಭಿವೃದ್ಧಿಗೆ ಪೂರಕವಾಗಿ ಆಗ್ತದೆ. ಇದರಿಂದ ಗ್ರಾಮಗಳ ಅಭಿವೃದ್ಧಿ ಆಗ್ತದೆ. ಬೈ ಟೂ ತೌಸಂಡ್ ಫಾರ್ಟಿ ಸೆವೆನ್ಗೆ ಎಂಟೈರ್ ಗ್ರಾಮಕ್ಕೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು ಕೊಡ್ಲಿಕ್ಕೆ ಅನುಕೂಲ ಆಗ್ತದೆ. ಆ ದಿಸೆಯಲ್ಲಿ ಈ ಕಾನೂನಿನಲ್ಲಿ ಬಹಳ ಉಪಯುಕ್ತವಾಗಿರ್ತಕ್ಕಂಥದ್ದು.
ಆಯ್ತು ಸರ್.
ಇದರಲ್ಲಿ ಒಂದೇ ನಿಮಿಷ ಸರ್, ಲಾಸ್ಟ್ ಮುಗಿಸ್ತೀನಿ ನಾನು. ನೀವು ಮುಗಿಸಿದ ಮೇಲೆ ನಾನು ಪ್ರಶ್ನೆ ಕೇಳಿ. ಇದರಲ್ಲಿ ನಾವು ಸಿಕ್ಸ್ಟಿ ಫಾರ್ಟಿ ಮಾಡಿದ್ದೇವೆ. ಅಂದ್ರೆ ಅರವತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರ, ನಲವತ್ತು ಪರ್ಸೆಂಟ್ ರಾಜ್ಯ ಸರ್ಕಾರ ಈ ಒಂದು ಹಣಕಾಸಿನ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದಕ್ಕೆ ಈ ಒಂದು ಕಾಯ್ದೆಯಲ್ಲಿ ಇಂಪ್ಲಿ ಸುಧಾರಣೆಯನ್ನು ತಂದಿದ್ದಾರೆ. ಕಾರಣ ಏನು? State government also should have a responsibility. ಮೊದಲು ಏನಿತ್ತು, ಓನ್ಲಿ ಕೇಂದ್ರ ಸರ್ಕಾರದ್ದು, ಅದಕ್ಕೆ ಅಡಿಟು ಇರಲಿಲ್ಲ, ಏನೂ ಇರಲಿಲ್ಲ ರಾಜ್ಯ ಮಟ್ಟದಲ್ಲಿ, ಅದಕ್ಕೆ ಸಂಬಂಧ ಇರಲಿಲ್ಲ. ಇವ್ರು ಯಾವ ಅಲ್ಲಿಂದ ಕಂಪ್ಲೇಂಟ್ಸ್ ಬಂದ್ರು ಕೂಡ ಇವರು ಎನ್ಕ್ವೈರಿನೂ ಮಾಡ್ತಿರ್ಲಿಲ್ಲ. ಆ ಪರಿಸ್ಥಿತಿ ಇರೋದ್ರಿಂದ ಮತ್ತು ಕೇಂದ್ರ ಮತ್ತು ರಾಜ್ಯ ಸೇರಿ ಎರಡು ಜವಾಬ್ದಾರಿತ್ವ ಇದನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅದನ್ನ ಮಾಡಿರ್ತಕ್ಕಂಥದ್ದು. ನಾನು ವಿಶ್ವಾಸದಿಂದ ಮಾತು ಹೇಳ್ತಿದ್ದೇನೆ, ನೆಕ್ಸ್ಟ್ ಫೈವ್ ಇಯರ್ಸ್ ಅಲ್ಲಿ ಆಮೇಲೆ ಈ ಕಾನೂನನ್ನ ಕಂಪಲ್ಸರಿ ಇಂಪ್ಲಿಮೆಂಟ್ ಮಾಡಲೇಬೇಕು. ಆಮೇಲೆ ಇದು ಪಾಸ್ ಆಗಿರೋದಲ್ಲಿ ಪಾರ್ಲಿಮೆಂಟ್ ಅಲ್ಲಿ, it is not one assembly, entire parliament ಈ ದೇಶಕ್ಕೆ ದೊಡ್ಡದು, ನಿಮಗೆಲ್ಲ ಗೊತ್ತಿದೆ. ಪಾರ್ಲಿಮೆಂಟ್ ಅಲ್ಲಿ ಬಹುಮತದಿಂದ ಈ ಕಾಯ್ದೆ ಪಾಸ್ ಆಗಿರೋದ್ರಿಂದ ರಾಜ್ಯ ಸರ್ಕಾರ ಅನುಷ್ಠಾನ ಮಾಡಲೇಬೇಕಾಗ್ತದೆ. ಆದ್ರೆ ಯಾಕೆ ಕಾಂಗ್ರೆಸ್ನವರು ಈಗ ವಿರೋಧ ಮಾಡ್ತಾ ಇದ್ದಾರೆ ಅಂದ್ರೆ ಕಾರಣ ಇಷ್ಟೇ, ಖಜಾನೆ ಖಾಲಿ ಆಗಿದೆ. ಈ ಯೋಜನೆಗೆ ಹಣ ಅವರು ಕೊಡಬೇಕು ಅಂತ ಇಚ್ಛಾಶಕ್ತಿ ಇಲ್ಲ. ಕೇಂದ್ರದ ಅನೇಕ ಜನಪರ ಯೋಜನೆಗಳನ್ನ ಇವರು ಅನುಷ್ಠಾನಕ್ಕೆ ಮಾಡ್ತಾ ಇಲ್ಲ. ಒಂದು ಉದಾಹರಣೆಗೆ ನಾನು ನಿಮ್ಗೆ ಹೇಳ್ತೇನೆ, ಆಯುಷ್ಮಾನ್ ಭಾರತ. ಆಯುಷ್ಮಾನ್ ಭಾರತದಲ್ಲಿ ಐದು ಲಕ್ಷ ಏನು ನಮ್ಮ ಬಡವನಿಗೆ ಚಿಕಿತ್ಸೆಗೆ ಹಣ ಕೊಡಬೇಕು ಅಂತಕ್ಕಂಥದ್ದೇನು ಯೋಜನೆ ಜಾರಿಗೆ ತಂದಿದೆ ಕೇಂದ್ರ ಸರ್ಕಾರ, ಅದನ್ನು ಇವತ್ತಿಗೂ ಕೂಡ ರಾಜ್ಯ ಸರ್ಕಾರ ಇಂಪ್ಲಿಮೆಂಟ್ ಮಾಡಿಲ್ಲ ಅದನ್ನ. ಈ ರೀತಿ ಅನೇಕ ಯೋಜನೆಗಳು, ಫಾರ್ ಎಕ್ಸಾಂಪಲ್ ವಿಶ್ವಕರ್ಮ ಯೋಜನೆ. ಆ ವಿಶ್ವಕರ್ಮ ಯೋಜನೆ ಅದರಿಂದ ಅನೇಕ ಜನ ಯುವಕರಿಗೆ, ನಿರುದ್ಯೋಗ ಇರ್ತಕ್ಕಂಥ ಯುವಕರಿಗೆ ಅವರಿಗೆ ಕುಶಲಕರ್ಮಿಗಳಾಗಿ ಸ್ವಂತ ಉದ್ಯೋಗ ಮಾಡೋದಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ಕೇಂದ್ರ ಸರ್ಕಾರ ಜಾರಿಗೆ ತಂದಿದೆ. ಆ ಯೋಜನೆಗಳನ್ನು ಕೂಡ ಇವತ್ತಿಗೂ ಕೂಡ ಅದನ್ನ ಇಂಪ್ಲಿಮೆಂಟ್ ಮಾಡ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡ್ತಾ ಇಲ್ಲ.
ಸರ್, ನಿಮ್ಮ ಇದಕ್ಕೆ ಆಂಧ್ರ ಸರ್ಕಾರ ಕೂಡ ಅಪಶ್ರುತಿ ಎದುರಿತು. ಬದಲಾವಣೆ ಮಾಡಿ ದಯವಿಟ್ಟು, ಯೋಜನೆಗೆ ಏನಿಲ್ಲ, ಹೆಸರು ಬಗ್ಗೆನೂ ಅವ್ರು ಏನ್ ಹೇಳಿಲ್ಲ.
ಎಲ್ಲಿ
ಇನ್ನು ನಮ್ಮ ಸ್ಟೇಟಿಗೆ ಬರ್ಬೇಕು, ಸ್ಟೇಟ್ ಮೇಲೆ ಹೆಚ್ಚಿನ ಹೊರೆ ಆಗ್ತಾರೆ ಅಂತ ಬಿಜೆಪಿ ರೂಲ್ ಅಥವಾ ಎನ್ ಡಿ ಎ ರೂಲ್ States ಕೂಡ ಅಭಿಪ್ರಾಯ ಪಟ್ಟಿದ್ದಾವೆ.
ಒಂದೇ ನಿಮಿಷ
ಸರ್, ಈ ನರೇಗಾ ಯೋಜನೆ ಇದೆಯಲ್ಲ, ಅದು ಇಲ್ಲಿವರೆಗೂ ಬದುಕೊಂಡ್ ಬಂದಿರೋದೇ ಸೆಂಟ್ರಲ್ ಗೌರ್ಮೆಂಟ್ ಫಂಡ್ ಅಲ್ಲಿ, ಸ್ಟೇಟ್ ಗೌರ್ಮೆಂಟ್ ಫಂಡ್ ಅಲ್ಲ. ತುಂಬಾ ಲೀಸ್ಟ್ ಫಂಡ್ ಇತ್ತು. ಇವಾಗ ನೀವೇನೆ ನಿಮ್ ಫಂಡ್ ನ ವಿಡ್ರಾ ಮಾಡ್ಕೊಂಡ್ಬಿಟ್ರೆ ಎಲ್ ಮುಂದಕ್ಕೆ ಹೋಗುತ್ತೆ ಸರ್ ಈ ಯೋಜನೆ?
ಒಂದೇ ನಿಮಿಷ ಒಂದೇ ನಿಮಿಷ ಇದರಲ್ಲಿ ವಿತ್ಡ್ರಾ ಮಾಡಿಲ್ಲ, ಇದನ್ನ ಗಮನದಲ್ಲಿ ಅದನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ.
ಸರ್,
ಮತ್ತೆ ನೀವು
ಇದನ್ನ ವಿತ್ಡ್ರಾ ಮಾಡಿಲ್ಲ, ಇದಕ್ಕೆ ಸುಧಾರಣೆಗಳು ತರ್ತಕ್ಕಂಥ ಕೆಲಸ ಮಾಡಿದ್ದೇವೆ.
ವಿಡ್ರಾದ ಇನ್ನೇನ್ ಸರ್? ನೀವು ನೂರು ರೂಪಾಯಿ ಕೊಡೋದು ಅರವತ್ತು ರೂಪಾಯಿ ಕೊಡಕತ್ತೀರಿ, ಏನಿದೆ
ಅಲ್ಲ, ನೀವು
ರಾಜ್ಯ ಸರ್ಕಾರದ
ಅದರಲ್ಲಿ?
ನೀವು ಅರವತ್ತಕ್ಕೆ ಇಳಿಸಿದ್ಮೇಲೆ ಅದು ವಿಡ್ರಾ ಮಾಡ್ಕೊಂಡಿದ್ದೀರಲ್ವಾ?
ಜವಾಬ್ದಾರಿ ಸೆಂಟ್ರಲ್ ಗವರ್ಮೆಂಟ್ ಸ್ಕೀಮ್ಸ್ ನೋಡಿ, ಸೆಂಟ್ರಲ್ ಗವರ್ಮೆಂಟ್ ಸ್ಕೀಮ್ಸ್ ಮೊದಲು ಹಂಡ್ರೆಡ್ ಪರ್ಸೆಂಟ್ ಪ್ರಾರಂಭ ಆಗ್ತವೆ, ನೈಂಟಿ ಪರ್ಸೆಂಟ್ ಮೊದ್ಲು
ಸರ್, ಇಲ್ಲಿ ಕೇಳಿ ಸರ್, ನಡಹಳ್ಳಿ ಸರ್, ನೀವು ನೂರು ರೂಪಾಯಿ ಕೊಡೋದು ಅರವತ್ತು ಕೊಡ್ತೀರಿ, ನೂರು ರೂಪಾಯಿ ಇದ್ದಾಗೆ ಅದು ಸರಿಯಾಗಿ ನಡೆದಿಲ್ಲ ಅಂತ ನೀವೇ ಹೇಳಕತ್ತೀರಿ.
ಸರ್ ಅದಕ್ಕೆ ಮಧು ಸರ್,
ನೋಡ್ರಿ, ಒಂದ್ ನಿಮಿಷ.
ಅರವತ್ತು ರೂಪಾಯಿ ಕೊಟ್ಟು ಇನ್ನೆಲ್ಲಿ ನಡೀತದೆ
ಭ್ರಷ್ಟಾಚಾರ ನಡೀತಾ ಇತ್ತು, ಭ್ರಷ್ಟಾಚಾರ ನಡೀತಾ ಇತ್ತು.
ಇನ್ನೂ ಜಾಸ್ತಿ ಆಗಿದೆ.
ಅದನ್ನ ತಡೆಯೋದಕ್ಕೆ ಅದಕ್ಕೆ ತಡೆಯೋದಕ್ಕೋಸ್ಕರ ಇವಾಗ ಬಯೋಮೆಟ್ರಿಕ್ ಸಿಸ್ಟಮ್ ತರ್ತಕ್ಕಂಥ ಕೆಲಸ ಮಾಡಿದೀವಿ. ಸ್ಟೇಟ್ ಗೌರ್ಮೆಂಟ್ ಜವಾಬ್ದಾರಿ ಇದೆ ಇಲ್ವಾ?
ಸರ್? ಒಪ್ಕೊಂಡೆ ಸರ್, ನೀವು ಬಯೋಮೆಟ್ರಿಕ್ ಸಿಸ್ಟಮ್ ತನ್ನಿ, ಎಲ್ಲ ಮಾಡಿ, ಸೆಂಟ್ರಲ್ಲೇ ಕೊಟ್ಬಿಡಿ ಅಲ್ವಾ?
ಬಡವರಿಗೆ ಸಹಾಯ ಮಾಡೋದಕ್ಕೆ ಬಡವರಿಗೆ ಸಹಾಯ ಮಾಡೋದಕ್ಕೆ ಸ್ಟೇಟ್ ಗೌರ್ಮೆಂಟ್ ಫಂಡ್ ಕೊಡ್ಬೇಕೋ ಬೇಡವಾ? ಅವರು ಕೊಡ್ಬೇಕಾಗ್ತದೆ.
ನೂರ ಇದ್ದಿದ್ದು ನೂರ ಇಪ್ಪತ್ತೈದು ಆಯ್ತಲ್ಲ ಮಧುಣ್ಣ?
ಈಗ ನೂರ ನೂರ ನೂರ್ ಜನ ಇದ್ದು ನೂರ ಇಪ್ಪತ್ತೈದು ಜನ ಮಾಡಿದಾರ.
ಆಯ್ತಲ್ಲ, ನೂರ್ ದಿನ for your information and wide publicity, ನೂರ್ ದಿನದ ಕೆಲಸ ಇದುವರೆಗೂ ಆಗ್ಲಿಲ್ಲ ಯಾವುದೇ ರಾಜ್ಯಗಳಲ್ಲಿ. ನೂರ್ ದಿನ ಕೆಲಸ ಕೊಟ್ಟದ್ದು ಉದಾಹರಣೆನೇ ಇಲ್ಲ ಇದರಲ್ಲಿ
ನಾನು ನಾನು ಅದಕ್ಕೆ ಯಾಕಿಲ್ಲ ಅಂದ್ರೆ ನೋಡಿ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ. ಈಗ ನೀವು ಹಿಂದಿನ ನೀವು ಹೇಳಿದ್ರಲ್ಲಿ ಸರಿ ಇದೆ. ಹಿಂದೆ N R I G scheme ಅಲ್ಲಿ ಮಾಡಿದಾಗ ಎವರೇಜ್ ಐವತ್ತು ದಿನಕ್ಕಿಂತ ಹೆಚ್ಚಿಗೆ ಕೆಲಸ ಯಾವ ಯಾವ ವರ್ಷನೂ ಕೂಡ ಕೊಟ್ಟಿಲ್ಲ. ಅದಕ್ಕೆ ಸುಧಾರಣೆಗಳನ್ನು ತಂದು ಈಗ ಕನಿಷ್ಠ ನೂರ ಇಪ್ಪತ್ತೈದು ದಿನ ಕೆಲಸ ಕೊಡ್ಲೇಬೇಕು ಅವ್ರಿಗೆ ಅಂತ ಹೇಳಿ. ಮತ್ತು ಯಾಕೆ ಕೊಡ್ತಿದ್ದಿಲ್ಲ, ಯಾಕೆ ಬರ್ತಿದ್ದಿಲ್ಲ ಜನ ಅಂದ್ರೆ, ಅವಾಗ ಕೆಲಸ ಮಾಡಿದಕ್ಕೆ ಅವ್ರಿಗೆ ಎಷ್ಟೋ ಜನ ಪಂಚಾಯತ್ಗಳು, ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳ ಕೆಲಸ ಮಾಡಿದಂಥವ್ರಿಗೆ ಕೇಳಿ ನೋಡಿ ನೀವು, ಗ್ರಾಮ ಪಂಚಾಯತ್ ಸದಸ್ಯರುಗಳ ಕೆಲಸ ಮಾಡಿದಂಥವ್ರು ಕೇಳಿ ನೋಡಿ, ಎಷ್ಟೋ ಜನ ಗ್ರಾಮಗಳಲ್ಲಿ ಕೆಲಸ ಮಾಡಿಸಿ ಸರ್ ಒಂದ್ ನಿಮಿಷ, ಐದೈದು ಹತ್ತತ್ತು ಲಕ್ಷ ಕೇಳಿ, ಐದೈದು ಹತ್ತು ಲಕ್ಷ ಬಿಲ್.
ಸರ್. ಇದ್ರದ್ರಲ್ಲಿ ನೀವು ಹೇಳೋದು ಸತ್ಯ. ನಿರುದ್ಯೋಗಿ ಯುವಜನರು ಸರ್ ಪಿ ಜಿ ಮಾಡಿದವರು ಕೂಡ ಮಾಡ್ಕೊಂಡಾರೆ ಸರ್ ಈ ಕೆಲಸ. ನೀವು ಉದ್ಯೋಗ ಕೊಡ ಹಡಗಲಿನಲ್ಲಿ, ನಮ್ಮ ಜಿಲ್ಲೆ ಅಖಂಡ Ballari ಜಿಲ್ಲೆ ಹಡಗಲಿನಲ್ಲಿ ಡಬಲ್ ಪಿ ಜಿ ಮಾಡಿದವರು ಉದ್ಯೋಗ ಖಾತ್ರಿ ಕೂಲಿ ಮಾಡಿಕೊಂಡಿದ್ದಾರೆ.
ನೀವು ನನಗೆ ಯಾಕೋ
ಈ ಗೌರವ ಶಿಕ್ಷಕರು ಮಾಡಿದ್ದಾರೆ, ಗೌರವ ಉಪನ್ಯಾಸಕರು ಮಾಡಿದ್ದಾರೆ. ಯೋಜನೆ ಬಗ್ಗೆ ಯಾರ್ಯಾರಿಗೂ ತಕರಾರಿಲ್ಲ,
ಅಲ್ಲಲ್ಲ, ಯಾಕೆ ಅವ್ರು ಕೆಲಸ ಸರ್ ಒಂದ್ ನಿಮಿಷ ಗಮನದಾಗಿರ್ಲಿ. ಶಿಕ್ಷಕರು ಟೀಚರ್ಸ್ಗಳು ಅಷ್ಟೇ ಅಲ್ಲ, ರಾಜಕಾರಣಿಗಳ ಹೆಸರ ಮೇಲೆ ಕೂಡ ಬಿಲ್ ಎತ್ತಿದ್ದಾರೆ.
ಎಲ್ಲರೂ ಸರ್ ಖಂಡಿತವಾಗ್ಲೂ ನಾನು ಹೇಳೋದು ಅದನ್ನೇ.
ಇನ್ನು ರಾಜಕಾರಣಿಗಳ ಹೆಸರ ಮೇಲೆ ಕೂಡ, ಜಿಲ್ಲಾ ಪಂಚಾಯತ್ ಸದಸ್ಯರುಗಳು ಅಧ್ಯಕ್ಷರಾದವರ ಹೆಸರ ಮೇಲೆ ಕೂಡ ಬಿಲ್ ಎತ್ತಿದ್ದಾರೆ. ಆ ಉದಾಹರಣೆಗಳಿದಾವೆ.
ಹೆಸರಲ್ಲ ಅದನ್ನ ಕಟ್ ಮಾಡಿ ಸರ್, ಅದಕ್ಕೆ ಉದಾಹರಣೆ ತನ್ನಿ, ಇದ್ದವ್ರನ್ನ ಒದ್ದೊಳಗಾಕಿ
ಅದಕ್ಕೆ ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ನೀವ್ ಹೇಳಿದಲ್ಲ ಸರ್, ಒಂದ್ ನಿಮಿಷ ಕೇಳಿ. ಇಲ್ಲಿ ಕಾನೂನು ನಾನ್ ದಯಮಾಡಿ ಮಾಧ್ಯಮ ಸಹಿತ ಕೈ ಮುಗಿದು ಕೇಳ್ತೇನೆ. ಇದು ಈ ತಂದಿರ್ತಕ್ಕಂಥ ಈ ಯೋಜನೆ ಏನಾದ್ರೂ ಕೂಡ ಸರಿಯಾಗಿ ಅನುಷ್ಠಾನ ಮಾಡಿದ್ರೆ ನಮ್ಮೆಲ್ಲ ಗ್ರಾಮಗಳು ಮುಂದಿನ ಐದತ್ತು ವರ್ಷದಲ್ಲಿ ಸಂಪೂರ್ಣವಾಗಿ ಮೂಲಭೂತ ಸೌಕರ್ಯವನ್ನ ಪಡೀಲಿಕ್ಕೆ ಅವಕಾಶ ಇರ್ತಕ್ಕಂಥದ್ದು. ಅದನ್ನ ದಯಮಾಡಿ ತಾವು ಗಮನಿಸಿ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಮತ್ತು ಇದರಲ್ಲಿ ಒಂದು ಗಮನದಲ್ಲಿ ಇಟ್ಕೊಳ್ಳಿ ನೀವು, ಇದರಲ್ಲಿ ನೂರ ಎಪ್ಪತ್ತೈದು ದಿನ ಯಾರು ಕೆಲಸ ಕೇಳ್ಕೊಂಡ್ ಬರ್ತಾನೆ, ಒನ್ ಟ್ವೆಂಟಿ ಫೈವ್ ಡೇಸ್ ಕೊಡ್ಲೇಬೇಕು. ವಿತಿನ್ ಸೆವೆನ್ ಡೇಸ್ ಅಲ್ಲಿ ಒಂದು ಪೇಮೆಂಟ್ ಆಗುತ್ತೆ. ಈ ಪೇಮೆಂಟ್ ಆಗ್ಬೇಕಾದ್ರೆ ಈ ಏನ್ ಡೂಪ್ಲಿಕೇಟ್ ಕಾರ್ಡ್ ಮಾಡಿ ತೆಗಿಯಕ್ಕೆ ಅವಕಾಶ ಇಲ್ಲ.
ಅವ್ರ ಖಾತೆಗೆ ಹೊರ ಹೋಗುತ್ತೆ.
ಯಾಕಂದ್ರೆ ಬಯೋಮೆಟ್ರಿಕ್ ಸಿಸ್ಟಮ್ ಇರೋದ್ರಿಂದ, ಡಿ ಪಿ ಟಿ ಮಾಡಿರೋದ್ರಿಂದ ಡೈರೆಕ್ಟ್ ಅವ್ರ ಅಕೌಂಟ್ಗೆ ದುಡ್ಡು ಹೋಗ್ತದೆ. ವಿತಿನ್ ಸೆವೆನ್ ಡೇಸ್ ಅಲ್ಲಿ ಹೋಗ್ತದೆ. ಸೆವೆನ್ ಡೇಸ್ ಅಲ್ಲಿ ಒಂದು ಪೇಮೆಂಟ್ ಬರೋದು ಗ್ಯಾರಂಟಿ ಆದ್ರೆ ಬಡವರು ಕೂಲಿ ಕೆಲ್ಸಕ್ಕೆ ಬರ್ತಾರೆ, ಇಲ್ಲದೆ ಹೋದ್ರೆ ಬರಲ್ಲ. ಹಿಂದೆ ಎಲ್ಲ ಏನಿತ್ತು, ಭರವಸೆ ಇರ್ಲಿಲ್ಲ, ಬರ್ತಾ ಇರ್ಲಿಲ್ಲ. Thank you sir, thank you, thank you.
okay
Sir, ಹನ್ನೊಂದುವರೆಗೆ ಉದ್ಘಾಟನೆ ಇದೆ
ಮತ್ತಿನ ಅಧ್ಯಕ್ಷರೇ, ಮೊನ್ನೆ ಒಂದು ಈ ಬಿ
ಸರ್.
ಸಿದ್ಧಾಂತನ ಮಹಾತ್ಮ ಗಾಂಧಿನ ಮರೆತು ಬಹಳ ದಿವಸ ಆಗಿದೆ.
ಗ್ರಾಮ ವಿಕಾಸ
ಯಾವುದೇ ಸಂದರ್ಭದಲ್ಲಿ ನೀವು ಕೇಳಿದ ಪ್ರಶ್ನೆ ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡ್ತಾ ಇದ್ದೀನಿ.
ಸರ್, ಇವೆಲ್ಲ ತೇಪೆ ಕೆಲಸ ಬೇಡ ಸರ್. ಮಹಾತ್ಮ ಗಾಂಧಿ ಹೆಸರು ಅವಶ್ಯಕತೆ ಏನಿತ್ತು ತೆಗೆಯೋದು
ಈಗ ನೀವ್ ಹೆಂಗ್
ಅವ್ರ ಫ್ಯಾಮಿಲಿಗೆ ಏನ್ ಕೊಟ್ಟಂತ ಹೇಳ್ತಾರೆ ಅದನ್ನ ನಾವು.
ಸರ್, ಮಹಾತ್ಮ ಗಾಂಧೀಜಿ ಬಗ್ಗೆ ಮಾತಾಡ್ತಾ ಇದೀರಿ ನೀವು.
ಸರ್? ಅವ್ರು ಬಿಟ್ಬಿಡಿ ಸರ್, ನಾನ್ ನಿಮ್ ಸರ್ಕಾರ ಏನೇನೋ ಮಾಡ್ಬೇಕು ಹೇಳಿ.
ಮಹಾತ್ಮ ಗಾಂಧೀಜಿ ಬಗ್ಗೆ ಮಹಾತ್ಮ ಗಾಂಧೀಜಿ ಬಗ್ಗೆ ಮಾತಾಡ್ತಾ ನೀವು
ನಾನೇ ಕೇಳ್ತಾ ಇದ್ದೀನಿ ಸರ್.
ನಡಹಳ್ಳಿ ಅವರೇ,
ಹೀಗೆ ಅವಶ್ಯಕತೆ ಏನಿತ್ತು
ಸರ್ ಒಂದೇ ನಿಮಿಷ
ಇಲ್ಲಿ ಕೇಳ್ರಿ
ಅಂತ
ಅಲ್ಲ ಅವರು
ಒಂದ್ ನಿಮಿಷ. ನೀವು ಈ ನೋಡ್ರಿ, ಭಾರತ ರಾಷ್ಟ್ರದ ಪಿತಾಮಹ ಗಾಂಧೀಜಿ ಬಗ್ಗೆ ಮಾತಾಡ, ರಾಹುಲ್ ಗಾಂಧಿ ಬಗ್ಗೆ ಮಾತಾಡ್ತಿಲ್ಲ ಸೋಮಶೇಖರ್ ರೆಡ್ಡಿ ಸರ್.
ಪ್ರೆಸಿಡೆಂಟ್ ಆಫ್ ಇಂಡಿಯಾ ಮಾಡ್ಲಿಲ್ಲ ಗಾಂಧೀಜಿನ.
ಗಾಂಧೀಜಿ ಏನ್ ಕೊಡುಗೆ ಕೊಟ್ರ ಅಂದ್ರೆ ಏನ್ ಹೇಳ್ಬೇಕು? ಇವಾಗ ಏನ್ ಇವಾಗ ಯಂಗ್ ಜನರೇಷನ್ ಗೆ ಗಾಂಧಿನ ತೆಗೆದು ಇವಾಗ ಏನ್ ಗೋಡ್ಸೆನ
ಅಲ್ಲ
ನಿಮ್ಗೆಲ್ಲೋ ಗಾಂಧಿ ಹೆಸರೇ ಅಪತ್ಯ ಆಗ್ತಾ ಇದೆಯಲ್ಲ ನಿಮ್ಗೆ.
ಹಾಕ್ಬಿಟ್ಟು ನಿಮ್ ಗೋವರ್ಕರ್ನ ಹಾಕ್ಬಿಡ್ತೀರಾ?
ಸರ್ ಒಂದ್ ನಿಮಿಷ
ಗಾಂಧಿ ಫ್ಯಾಮಿಲಿ ಏನ್ ಮಾಡಿದ್ರು?
ಸರ್,
ಗಾಂಧಿ ಫ್ಯಾಮಿಲಿ
ಪ್ರೆಸಿಡೆಂಟ್ ಅನ್ನ ಮಾಡಿದ್ರ?
ಗಾಂಧಿ ಫ್ಯಾಮಿಲಿ ಬಗ್ಗೆ ಅಲ್ಲ ಸರ್, ಗಾಂಧಿ ಫ್ಯಾಮಿಲಿ
ಗಾಂಧಿ ಫ್ಯಾಮಿಲಿ ಬೇರೆ ರೀ ಸರ್.
ಪಾಪ ಅವ್ರನ್ನೆಲ್ಲ ಮೂಲಿ ಗುಂಪು ಮಾಡ್ಬಿಟ್ರು.
ಪಕ್ಕಕ್ಕೆ ಇಟ್ಕೊಳ್ಳಿ ದಯವಿಟ್ಟು. ಅವ್ರ ಅವ್ರ ಬಗ್ಗೆ ಏನಾದ್ರೂ ಆಗೋಗ್ಲಿ, ಅವ್ರಿಗೆ ಸ್ವಲ್ಪ ಕ್ಲಾರಿಟಿ ಕೊಡಿ.
ತಪ್ಪು
ಮೂಲಿ ಗುಂಪು ಮಾಡ್ಬಿಟ್ರು.
ಈಗ
ಮಾ- ರಾಹುಲ್
ನೀವು ಸ್ಕೀಮ್ ಒಳ್ಳೇದ್ ಮಾಡಿ, ಇನ್ನೂ
ಈಗ
ಗಾಂಧಿ,
ಒಳ್ಳೇದ್ ಮಾಡಿ,
ನಿಮ್ಮ
ಇಂದಿರಾ ಗಾಂಧಿ
ತಪ್ಪಿಲ್ಲ.
ಮಾಧ್ಯಮದ ಸ್ನೇಹಿತರಿಗೆ ನಾನು ಅಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ನಾನು ಮಾಧ್ಯಮದ ಸ್ನೇಹಿತರಿಗೆ ವಿನಂತಿ ಮಾಡ್ತೇನೆ, ನೀವು ಮಹಾತ್ಮ ಗಾಂಧಿ ಹೆಸರು ನೀವು ಯಾಕೆ ತೆಗೆದ್ರಿ ಅನ್ನೋ ಪ್ರಶ್ನೆ ಮಾಡಿದ್ರಿ.
ಫ್ಯಾಮಿಲಿನ ಪಕ್ಕಕ್ಕಿಡಿ, ಮಹಾತ್ಮ ಗಾಂಧೀಜಿ ಬಗ್ಗೆ ಮಾತಾಡಿ
ಅವ್ರ ಕೊಡುಗೆ ಏನ್ ಕೊಟ್ಟಾರ ಅಂತೀರಲ್ರಿ ನೀವು?
ಒಂದೇ ನಿಮಿಷ.
ಕೊಡುಗೆ ಸ್ವತಂತ್ರ ತಂದ್ರೆ ಅದೆಲ್ಲ
ಅರೆ
ಅಲ್ಲ ರೀ, ಅಲ್ಲ
ಸರ್.
ಗೊತ್ತು, ಅದೆಲ್ಲ
ರೀ,
ಮಹಾತ್ಮ ಗಾಂಧೀಜಿ
ಗೊತ್ತು.
ನೀವು
ಇದು
ಬಗ್ಗೆ ಮಾತಾಡ್ತಾ ಇದ್ರೆ
ಪ್ರಶ್ನೆ
ಅಕ್ಷಮ್ಯ.
ಇಂದಿರಾ ಗಾಂಧೀಜಿ
ಮಹಾತ್ಮ ಗಾಂಧೀಜಿನ ನೋಡಿ, ಮಹಾತ್ಮ ಗಾಂಧೀಜಿ ಬಗ್ಗೆ ಯಾರು ಇಲ್ಲಿ ಅಗೌರವ ಮಾಡ್ತಕ್ಕಂಥದ್ದಾಗ್ಲಿ ಅವ್ರಿಗೆ ಅಗೌರವ ತರ್ತಕ್ಕಂಥದ್ದಾಗ್ಲಿ ಇಲ್ಲ.
ರಾಷ್ಟ್ರಪಿತ ನಾವು ಅದನ್ನ ಒಪ್ಕೋತೀವಲ್ಲ.
ಆದ್ರೆ ಕಾಂಗ್ರೆಸ್ನವ್ರ ಬಾಯಿಂದ ಮಹಾತ್ಮ ಗಾಂಧೀಜಿಯ ಹೆಸರು ಬರ್ತಾ ಇದೆಯಲ್ಲ, ಇದು ಈ ಹಿಂದೆ ಸ್ವಾತಂತ್ರ್ಯ ಬಂದಾಗಲಿಂದ ಇಲ್ಲಿವರೆಗೆ ಈ ದೇಶದಲ್ಲಿ ಎಷ್ಟು ಯೋಜನೆಗಳು ಬಂದವು, ಎಲ್ಲಾ ಯೋಜನೆಗಳಿಗೆ ಎಲ್ಲಾ ಗಾಂಧಿಗಳ ಹೆಸರಿಟ್ಟರು ಎಕ್ಸೆಪ್ಟ್ ಮಹಾತ್ಮ ಗಾಂಧೀಜಿ ಬಿಟ್ಟು. ಆದ್ರೆ ಇಲ್ಲಿ ಮಹಾತ್ಮ ಗಾಂಧೀಜಿ ಹೆಸರಾಗ್ಲಿ ಅಥವಾ ಇನ್ನೊಂದು ರಾಮನ ಹೆಸರಾಗ್ಲಿ ಬಂದಿಲ್ಲ.
ಅದು ಇದ್ದಿದ್ದೊಂದು ನೀವು ತೆಗೆದು ಬಿಡ್ತೀರಿ ಇವಾಗ.
ಇದರಲ್ಲಿ ನಾವು ಇಟ್ಟಿರ್ತಕ್ಕಂಥ ಹೆಸರು ಸ್ಪಷ್ಟವಾಗಿದೆ. ಇದು ಇದು ವಿಕಸಿತ ಭಾರತ ಗ್ರಾಮೀಣ ರೋಜ್ಗಾರ್ ಆಜೀವಿಕಾ ಮಿಷನ್ ಅಂತ ಇದ್ರ ಯೋಜನೆ ಹೆಸರಿರೋದು.
ಖಂಡಿತ ನಾನು ಹೇಳಿ ಸರ್, ಮಹಾತ್ಮ ಗಾಂಧಿ ಹೆಸರು ಉಳಿಸ್ಕೊಂಡು ಅದನ್ನೇ ಮಾಡ್ಬೋದಾಗಿತ್ತಲ್ಲ.
ಇದ್ರಲ್ಲಿ ಎಲ್ಲಿ ಕೂಡ ಹೆಸರುಗಳು ಇಡತಕ್ಕಂಥ ಕೆಲಸ ಮಾಡಿಲ್ಲ. ಆದ್ರೆ ಇದ್ರ ಉದ್ದೇಶ ಮಹಾತ್ಮ ಗಾಂಧಿ ಹೆಸರು ತೆಗಿಬೇಕು
ಮಹಾತ್ಮ ಗಾಂಧಿ ವಿಕಸಿತ ಗ್ರಾಮೀಣ ಅಂತ ಮಾಡ್ಬೋದಾಗಿತ್ತಲ್ಲ ಹೆಸರೇ. ಅಲ್ಲ ಅಲ್ಲ
ಇವ್ರು ಅವ್ರು ಏನ್ ಹೇಳಿದ್ರು ಇಲ್ಲಿ ಕೇಳಿ,
ಅಧ್ಯಕ್ಷನ ಕೇಳ್ಕೊಡಿ
ನಾಳೆ
ಅಧ್ಯಕ್ಷರ ಜವಾಬ್ದಾರಿ ಅದು, ನಾವು ಅದನ್ನ
ಅಂತ ಹೇಳೋರು ಅವರು.
ನಾಳೆ ಇನ್ನೊಂದು
ಉತ್ತರ ಮಾಡಕ್ಕಾಗಲ್ಲ.
ಅಧ್ಯಕ್ಷರು ಒಂದ್ ಸ್ವಲ್ಪ ಹೇಳ್ಬೇಕು.
ಮಾಡೋ ಸಂದರ್ಭದಲ್ಲಿ ಏನ್ ಕಣ್ತಪ್ಪಾಯ್ತಾ ಏನೈತೆ, ಅಂಬೇಡ್ಕರ್ ಅವ್ರ ಫೋಟೋನ ಅಲ್ಲಿ ಇಟ್ಟಿಲ್ಲ
ಗಾಂಧೀಜಿ
ಗಾಂಧೀಜಿ ಅಂಬೇಡ್ಕರ್
ಅಂತ ಹೇಳಿ ಗಾಂಧೀಜಿ ಅಂಬೇಡ್ಕರ್ ಅವ್ರನ್ನ
ಇಲ್ಲಿನೂ ಅಪತ್ಯ ಆಗೋಗ್ಬಿಡ್ತೇನೋ ಅಂತ.
ಇದನ್ನ ಹಾಲ್ನಲ್ಲೂ ಉಳು ಹುಳ ಹುಡುಕುವಂತ ಕೆಲವು ಪ್ರಯತ್ನ ಕೆಲವರು ಮಾಡ್ತಾ ಇದ್ದಾರೆ.
ಒಂದ್ ನಿಮಿಷ ಒಂದ್ ನಿಮಿಷ.
ಸರ್, ಅದು ಕಣ್ಣಾರ ಕಂಡೈತಿ ಹಾಲಲ್ಲಿ ನೋಡ್ತಾ ಕರೆಕ್ಟ್ ಆಗಿ.
ಒಂದ್ ನಿಮಿಷ ಒಂದ್ ನಿಮಿಷ ಅಮರೇಶ್, ಒಂದು ಒಂದು ಒಂದ್ ನೋಡಿ, ಅಂಬೇಡ್ ಅಂಬೇಡ್ಕರ್ ವಿಚಾರದಲ್ಲಿ ಎರಡನೇ ಪ್ರಶ್ನೆನೇ ಇಲ್ಲ.
ಆಮೇಲೆ ರಿಯಾಕ್ಷನ್ ರಿಯಾಕ್ಷನ್ ಫೋನ್ ಎತ್ತಿಲ್ಲ.
ಅಂಬೇಡ್ಕರ್ ಈ ದೇಶದ ಮಹಾನ್ ನಾಯಕ, ನಮಗೂ ಕೂಡ ಒಬ್ಬ ಮಹಾನ್ ನಾಯಕನೇ, ಇದ್ರ ಮೇಲೆ ಎರಡನೇ ಪ್ರಶ್ನೆನೇ ಇಲ್ಲ. ಆದ್ರೆ ನಾವೇನು ಅಲ್ಲಿ ಅಂಬೇಡ್ಕರ್ನ ಫೋಟೋಗಳು ಭಾರತೀಯ ಜನತಾ ಪಾರ್ಟಿಯಲ್ಲಿ ಒಂದು ಫೌಂಡರ್ದು ಫೋಟೋ ಇಟ್ಟಿದ್ದೀವಿ, ರಾಜೀವ್ ಅದು ಮಹಾತ್ಮ ಗಾಂಧಿ ಅವ್ರದ್ದು ಅಂಬೇಡ್ಕರ್ದು ಇದೆ. ಫೋಟೋ ತೆಗೆಯುವಂತ ಸಂದರ್ಭದಲ್ಲಿ ಕೆಲವರು ಅದನ್ನ ದಾರಿ ತಪ್ಪಿಸಿ ಅಷ್ಟು ಮಾತ್ರ ತೋರಿಸ್ತಕ್ಕಂಥದ್ದು ಇದು ಸರಿಯಲ್ಲ ಅನ್ನುವಂಥದ್ದು.
ಇದು ಯಾರು ಸೋಷಿಯಲ್ ಮೀಡಿಯಾದಲ್ಲಿ
ಒಂದ್ ನಿಮಿಷ,
ಇಲ್ಲ, ಯಾರು ಬಿಟ್ಟಿಲ್ಲ, ನಿಮ್ಮವರೇ,
ಮೀಡಿಯಾ ಅವ್ರದ್ದು ಸೋಷಿಯಲ್ ಮೀಡಿಯಾ
ಇಲ್ಲ, ಯಾವ್ದು
ನಿಮ್ಮ ಪಕ್ಷದ ಇದರಲ್ಲೇನೆ
ಫೋಟೋ ಹಾಕ್ಬೇಕಿತ್ತಲ್ಲ. ಸೋಮಶೇಖರ್ ರೆಡ್ಡಿ ಅವರ ಅಧಿಕೃತ
ಅಲ್ಲ, ಗಾಂಧಿ ಫೋಟೋನೇ ಇತ್ತು.
ಕಟ್ ಅಂಡ್ ಪೇಸ್ಟಿಂಗ್ ಆಗಿಲ್ಲ, ಎಡಿಟಿಂಗ್ ಆಗಿಲ್ಲ, ಏನೇನೂ ಆಗಿಲ್ಲ ಅದು.
ಗಾಂಧಿ
ಗಾಂಧಿ ಗಾಂಧಿ ಫೋಟೋ,
ಅಲ್ಲ ಅಂದ್ರೆ ಏನು ಸೋಮಶೇಖರ್ ಸೋಮಶೇಖರ್ ರೆಡ್ಡಿ ಅವರ
ಗಾಂಧೀಜಿ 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 ಫೋಟೋಗೆ ಹೂವಿನಾರ ಹಾಕಿ ತೆಂಗಿನಕಾಯಿ ಹೊಡೆದು ಪೂಜೆ ಮಾಡಿವಿ.
sir sir Somashekar Reddy sir sir sir
ಅಲ್ಲಿ photo ಇಟ್ಟಿದ್ದಾರೆ,
Ambedkar sir ಅವ್ರ ಫೋಟೋ ಇಲ್ಲಾರ್ದೆ ನೀವು ಪೂಜೆ ಮಾಡ್ತೀವಿ ಅಂದ್ರ
sir sir ಅಧ್ಯಕ್ಷರು
ಆ ತರದ್ದೇನಿಲ್ಲ.
ಎಲ್ಲಿ ಒಳಗಡೆ ಮಾಡಿ
ಅಧ್ಯಕ್ಷರ ಮೇಲೆ ಹೇಳಿದಿರ್ ತಾವು, ನೀವು ದಯವಿಟ್ಟು ಮಾತಾಡ, ಅಧ್ಯಕ್ಷರ ಆನ್ಸರ್ ಹೇಳಿ.
ನೀವ್ ಹೇಳಿದ್ರಲ್ಲ ಅಧ್ಯಕ್ಷರಂತ ತಾವೇ ಹೇಳಿದ್ರಲ್ಲ.
ಪಾಪ ನೀವು ಎಷ್ಟು ಕರೆದರೆ ಕೈ ಮುಗಿದು ಹೋಗಿ ಹೇಳಿ
ಸಿಂಗಲ್ ಫೋಟೋದಲ್ಲಿ
ಸಿಟಿ ಅಧ್ಯಕ್ಷರೇನು ಮಾತಾಡಂಗಿಲ್ಲ, ಜಿಲ್ಲಾ ಅಧ್ಯಕ್ಷರೇನು ಹೇಳಿ.
ಇಲ್ಲ, ಆತರ ಆತರ ಆ ತರದ್ದು ಏನೂ ಇಲ್ಲ.
ಏನಾಗಿತ್ತು ಸರ್ ಅದು? ಅನಿಲ್ ಸರ್, ಏನಾಗಿತ್ತು ಹೇಳಿ.
ಅಂಬೇಡ್ಕರ್ ಫೋಟೋವನ್ನ ಪುಷ್ಪಾರ್ಚನೆ ಮಾಡಿ ಗಾಂಧಿ ಫೋಟೋ ಕೂಡ ಅಲ್ಲೇ ಇತ್ತು. ಇದು ಎಲ್ಲಿ ಧ್ವಜದ ಹತ್ರ ಇತ್ತು. ಎಲ್ಲರೂ ನಿಂತಾಗ ಚೇರ್ ಮೇಲೆ ಇಟ್ಟಿದ್ದಂತೂ ನಿಜ. ಆದ್ರೆ ಕೆಲವು ಒಂದ್ ನಿಮಿಷ ಫೋಟೋಗಳನ್ನ ಇದನ್ನ ಮಾಡಿದ್ದಾರೆ. ಅಂಬೇಡ್ಕರ್ ಕಾರ್ಯಕ್ರಮ, ಅಂಬೇಡ್ಕರ್ ಜಯಂತಿ, ಅಂಬೇಡ್ಕರ್ ಅವರ ಡಿಸೆಂಬರ್ ಆರನೇ ತಾರೀಕು ಪುಣ್ಯತಿಥಿ ಕಾರ್ಯಕ್ರಮ ಎಲ್ಲವನ್ನು ನಾವೆಲ್ಲರೂ ನಮ್ಮ ಪಾರ್ಟಿ ಕಾರ್ಯಾಲಯದಲ್ಲಿ ವಿಜೃಂಭಣೆಯಿಂದ ಮಾಡ್ತಾ ಇದೀವಿ.
ಹೌದು ಹೌದು, ಪ್ರತಿಯೊಂದು ಕಾರ್ಯಕ್ರಮ.
ಅಂಬೇಡ್ಕರ್ ಅವ್ರಿಗೆ ಕೆಲವರು ಯಾರೋ ಮಾಡಿದ್ದಾರೆ, ಕೆಲವರು ಆರೋಪ ಮಾಡ್ತಾರೆ ಅಂದ ತಕ್ಷಣನೇ ಅದು ಆರೋಪ ಮಾಡಿದ ತಕ್ಷಣ ಇದಲ್ಲ.
ಹೌದು.
ಆದ್ರೆ ಅಂಬೇಡ್ಕರ್ ಅವರ ಕಾರ್ಯಕ್ರಮ ವಿಶೇಷ, ವಿಶ್ವದ ನಾಯಕ ಅಂಬೇಡ್ಕರ್, ಇದ್ರ ಮೇಲೆ ಎರಡನೇ ಮಾತೇ ಇಲ್ಲ.
ಮೋದಿ ಮೋದಿ
ಅದಕ್ಕೆ ಮೋದಿ ಅವರು ಮೋದಿ ಇಲ್ಲ ಇಲ್ಲ ಹಂಗೇನಿಲ್ಲ.
ಅವ್ರು ಎಲ್ಲೆಲ್ಲಿ ಓದಿದ್ದಾರೆ.
ಅದನ್ನ ಕೆಲವರು ದಾರಿ ತಪ್ಪಿಸುವಂತ ಕೆಲಸವನ್ನ
ನಿಮ್ಮವರೇ ಬಿಜೆಪಿನಲ್ಲಿ ನಿಮ್ಗೆ ಆಗದವ್ರೆ ಏನಾದ್ರು ಈ ತರ ಕೆಲಸ
ನೀವು
ಯಾರಾದ್ರೂ
ಮಾಡಿದಾರ?
ಗಾಂಧೀಜಿ ಹೆಸರು ಬದಲಾಯಿಸಂಗೆ ಹೇಳ್ಬಿಟ್ರಿ ಸರ್.
ಯಾರ ಏನು ಏನಂದ್ರೆ
ಅಲ್ಲ, ಬಿಜೆ ಅನಿಲ್ ಅವ್ರೆ, ಅನಿಲ್ ಅವ್ರೆ,
ಗಾಂಧೀಜಿ ಅವ್ರ ಹೆಸರು ಬದಲಾಯಿಸಿದ್ ಹೆಂಗ್ ಹೇಳಿದ್ರಲ್ಲ, ನಾವು ಗಾಂಧೀಜಿ ಅವ್ರಿಗೆ ಗೌರವ ಕೊಡ್ತೀವಿ ಅಂತ ಇದ್ರು ಹಂಗೆ ಹೇಳ್ಬಿಟ್ರಿ ಸರ್.
ಹಾ,
ನಾವು ಅಂಬೇಡ್ಕರ್ ಅವ್ರ ಗೌರವ ಸರ್, ಫೋಟೋಗಳು ಟಿವಿಯಲ್ಲಿ ಬಂದಿದೆ sir.
ಹಂಗ ಹೇಳಲ್ಲ, ನಾವು ಹಂಗ ಹೇಳಲ್ಲ. Our leader, our leader doctor Baba Saheb Ambedkar our leader,
ಪೇಜಲ್ಲಿ
ಅಲ್ಲ ಸರ್, ಸರ್ ಸರ್ ಈಗ ನಿಮ್ಮ ಪಕ್ಷದಲ್ಲಿ ನಿಮ್ಗೆ ಆಗದೆ ಇರೋರು ಈ ಸೋಷಿಯಲ್ ಮೀಡಿಯಾ ಬಳಸ್ಕೊಂಡು ಹಿಂಗ್ ಮಾಡಿದಾರ ಅಂತೀರಾ?
ಏನೋ ಪ್ರಶ್ನೆನೇ ಇಲ್ಲ. ಅದ ಅದು ನಾನು ನಾನು ಆ ಥರದ್ದು ನಾನು ಹೇಳಲ್ಲ. ನಮ್ಮ ಪಕ್ಷದವ್ರು ಹೇಳ್ತಾರೆ, ನಾನು ನಮ್ಮ ಪಕ್ಷದವ್ರು ಮಾಡಿದಾರೆ ಅಂತಂತೇಳಿ ನೀವ್ ಹೆಂಗ್ ಹೇಳ್ತೀರಿ ಅದನ್ನ ನೀವ್ ಹಂಗ ಹೇಳಂಗಿಲ್ಲ.
ಮತ್ ಮತ್ ಯಾವ ತರ ಹೇಳ್ತೀರಾ?
ನಮ್ಮ ಪಕ್ಷದವ್ರು ಎಲ್ಲರೂ ಕೂಡ ಅದನ್ನ ಸಮರ್ಥನೆ ಮಾಡಿ ಅದನ್ನ ಬಿಟ್ಟು ಹಾಕಿದ್ದಲ್ಲ.
ಅಲ್ಲ, ಮತ್ ನೀವ್ ಹೇಳಿದ್ರ ಸೋಷಿಯಲ್ ಮೀಡಿಯಾದಲ್ಲಿ ಅದು ಬಿಟ್ಟು ಹಾಕ್ಬಿಟ್ಟಿದಾರ ಅದನ್ನ, ಮತ್ತೆ ಹೆಂಗೆ?
ಕೆಲವರು ಅದನ್ನ ದಾರಿ ತಪ್ಪಿಸುವಂತ ರೀತಿಯಲ್ಲಿ ಕೆಲವರು ಈಗ ಚಿತ್ತಾಪುರ್ ಇನ್ಸಿಡೆಂಟ್ ಏನಾಯ್ತು ಅಂತೇಳಿ ನನಕಿನ್ನ ನಿಮ್ಗೆ ಬಹಳ ಚೆನ್ನಾಗ್ ಗೊತ್ತು.
ಚಿತ್ತಾಪುರದಲ್ಲ ಇಲ್ಲಿ.
ಆದ್ರೆ ಪ್ರಧಾನಮಂತ್ರಿಗಳು ಪ್ರಧಾನಮಂತ್ರಿಗಳು ಪ್ರಧಾನಮಂತ್ರಿಗಳು
ಪೂಜೆ ಮಾಡಿದ್ವಿ.
ಮಾತಾಡಿ ಸರ್.
ಪ್ರಧಾನಮಂತ್ರಿಗಳು ಏನು ಆ ಪಂಚತೀರ್ಥಗಳಂತ ಏನ್ ಮಾಡಿದ್ರು, ಯಾರು ಮಾಡಿಲ್ಲ ಅದನ್ನ. ಪಾರ್ಟಿ ಕಡೆಯಿಂದ ನಮ್ಮ ಬಿಜೆಪಿಯ ನಾಯಕರು ಪ್ರಧಾನಮಂತ್ರಿಗಳು ಪಂಚತೀರ್ಥಗಳನ್ನ ಮಾಡಿದ್ರು. ಕಾಂಗ್ರೆಸ್ನವರು ಅಂಬೇಡ್ಕರ್ ಸತ್ತಂತ ಸಮಯದಲ್ಲಿ ಮೂರ ಒಂದು ಮೂರಡಿ ಆರಡಿ ಕೂಡ ಕಾಂಗ್ರೆಸ್ ಅವ್ರು ಕೊಟ್ಟಿಲ್ಲ.
ಅವ್ರು ಕೊಟ್ಟಿಲ್ಲ ನೀವು.
ಇದನ್ನೆಲ್ಲ ಅವ್ರು ಕೇಳ್ರಿ, ಯಾರು ಹಾಕಿದಾರೆ ಅಂತ
ಅಲ್ಲ,
ಎಲ್ಲ ಕೇಳಿದ್ವಿ,
ಅದನ್ನ ಹೇಳಿ.
ಅವ್ರು ಕೊಟ್ಟಿಲ್ಲ ಸರಿ, ಅವ್ರು ಕೊಟ್ಟಿಲ್ಲಪ್ಪ ಸರ್.
ಕಾಂಗ್ರೆಸ್ ಒಂದು ನಾನು ಹೇಳ್ತೀನಿ ನಾಗರಾಜ್ ಅವರೇ, ಒಂದು ಒಂದು
ಅವ್ರು
ಕೇಳಿದೀವಿ, ಎಲ್ಲ
ಹೇಳ್ತೀನಿ,
ಮುಖ್ಯಮಂತ್ರಿ ಕಚೇರಿಲಿ ಒಂದು ಫೋಟೋ
ಕೇಳಿದ್ವಿ ಬಿಡಿ.
ಅಲ್ಲಲ್ಲ ಯಾರಿಗೆ
ಇಟ್ಟಿಲ್ಲಲ್ಲ ಅವರು, ಸಮಾಧಿಗೆ ಜಾಗ ಕೊಟ್ಟಿಲ್ಲ, ನೀವು ಒಂದು ಫೋಟೋ ಇಟ್ಟಿಲ್ಲಲ್ಲಪ್ಪ.
ಹಂಗಾಗೇನಿಲ್ಲ ಅದನ್ನ ಯಾರು ನೀವು ಅದು ನಿಮಗೆ ಯಾಕೆ ಗೊತ್ತು?
ಸರ್, ಆಗ್ಲಿ ಸರ್, ಸಮಾರಂಭಕ್ಕೆ ನೀವು ಯಾವ ಫೋಟೋ ಇಟ್ಟಿದ್ರಿ ಸರ್?
ಯಾವ್ದು ಇಟ್ಟಿದ್ರಿ
ಪ್ರತಿ ಪ್ರತಿ
ಸರ್, ಒಂದೇ ಒಂದ್ ನಿಮಿಷ,
ಹೇಳ್ರಿ,
ಕಾರ್ಯಕ್ರಮದಲ್ಲಿ ನಾವು
ಒಂದೇ ಒಂದ್
ಯಾವ ಫೋಟೋ ಇಟ್ಟಿದ್ದೀರಾ
ಇಡ್ತಾ ಇದ್ದೀವಿ
ನಿಮಿಷ, ಒಂದೇ ಒಂದ್
ನೀವು?
ನಾಗರಾಜ್ ಅವರೇ.
ಒಂದೇ ನಿಮಿಷ ಸರ್.
ಟ್ವೆಂಟಿ ಸಿಕ್ಸ್
ಯಾವ ಫೋಟೋ ಇಟ್ಟಿದ್ರಿ ಸರ್?
ಇಲ್ಲ,
ಯಾವ ಫೋಟೋ ಇಟ್ಟಿದ್ರಿ ಸರ್?
ಯಾವ ಫೋಟೋ
ಎಲ್ಲ ಎಲ್ಲ ಎಲ್ಲಾ ನಮ್ಮ ಫೋಟೋಗಳು ಇದೆ,
ಯಾವ ಫೋಟೋ ಇಟ್ಟಿದ್ರಿ ಸರ್?
ಯಾವ ಫೋಟೋ ಯಾವ ಫೋಟೋ ಇಟ್ಟಿದ್ದೀರಿ
ಅದಲ್ಲ, ಯಾವ ಫೋಟೋ ಇಟ್ಟಿದ್ರಿ ಹೇಳ್ರಿ
ಎಲ್ಲಾ ಫೋಟೋಗಳು ಇದೆ.
ಹೇಳಿ ಸರ್.
ಸರ್. ಎರಡು ಫೋಟೋ ತಗೊಂಡ್ಬರ್ತೀರಿ, ಇನ್ ಎರಡು ಫೋಟೋ ತಗೊಂಡ್ಬರಲ್ಲ ಅಂದ್ರೆ ಏನ್
ಆಮೇಲೆ ಕೆಲವರು ಕಾಂಗ್ರೆಸ್ ಅದ್ ಕೆಲವರು ಕಾಂಗ್ರೆಸ್
ಏನೋ
ಸರ್?
ನವರು ದಾರಿ ತಪ್ಪಿಸೋದಕ್ಕೂ ಮಾಡಿದ್ದಾರೆ.
ಸಮಾರಂಭದಲ್ಲಿ ಯಾವ ಫೋಟೋ ಇಟ್ಟಿದ್ರಿ
ಕಾಂಗ್ರೆಸ್ನವ್ರು ಕೂಡ ಇದನ್ನ ದಾರಿ ತಪ್ಪಿಸೋದಕ್ಕೆ ಅವ್ರು ಸೋಷಿಯಲ್ ಮೀಡಿಯಾದಲ್ಲೆಲ್ಲೂ ಮಾಡಿದ್ದಾರೆ. ಏನು
ಕಾಂಗ್ರೆಸ್ ಅವ್ರು ಇಲ್ಲಿ ಬಂದು ಫೋಟೋ ಇಟ್ಟು ಕಾಂಗ್ರೆಸ್
ಇಲ್ಲ ನೋಡಿ, ಅದನ್ನ ಯಾರ್ಯಾರು ಯಾರ್ಯಾರು ಫೇಸ್ಬುಕ್ ಅಲ್ಲಿ ಯಾರ್ಯಾರು ವೈರಲ್ ಮಾಡಿದ್ರು ಅಂತ ಕೂಡ ನನ್ಗೆ ಗೊತ್ತಿದೆ.
ಅಂದ್ರೆ ಮಾರ್ಕಿಂಗ್ ಮಾಡಿದಾರೆ ನೀವು.
ವಾಂಟೆಡ್ಲಿ ಮಾಡಿರೋದು, ವಾಂಟೆಡ್ಲಿ ಮಾಡಿರುವಂತದ್ದು.
ನಿಮ್ಮ ಹತ್ರ ಇದು ಪೋಸ್ಟ್
ಸರ್?
thank you.
Sir, ಇವ್ರೆ ರಾಜಶೇಖರ್ ರೆಡ್ಡಿ ಅವರೇ ಹಾಕೊಂಡಿರೋದು.
ಏ
ನಮ್ಮ ನಮ್ಮ ಪಾರ್ಟಿಯಲ್ಲಿ ನಮ್ಮ ಪಾರ್ಟಿಯಲ್ಲಿ ಪಾರ್ಟಿಯಲ್ಲಿ ಮತ್ತು ನಮ್ಮ ಹೃದಯದಲ್ಲಿ ಯಾರು ನಾಯಕರು ಇದ್ದಾರೋ ಅವರು ಕೂಡ ಒಬ್ಬ
ಹಾ,
ಬಹಳ ಸ್ಟ್ರಾಂಗ್ ಇತ್ತು.
ನಾಯಕರು, ಪ್ರಶ್ನೆನೇ ಇಲ್ಲ ಇದು.
ಅಲ್ಲ, ನಿಮ್ಮ
ಸರ್, ತೆಗೆದು ತೋರಿಸಿ ಅಂತ ನಾವು ಕೇಳಕ್ಕಾಗಲ್ಲ.
ಏನಣ್ಣ,
ಸ್ವಾಮಿ,
ಹೃದಯದಲ್ಲಿದೆ.
ಜೆಂಡಾ ಪಕ್ಕದಲ್ಲಿ ಇತ್ತು ಫೋಟೋ, ಇಲ್ಲಿ ಬೇರೆ ಕಡೆ.
ಮ್ಯಾಲಿತ್ತಂದ್ರೆ
ಜೆಂಡಾ ಪಕ್ಕದಲ್ಲೇ ಇತ್ತು.
ಅಲ್ಲ, ಮ್ಯಾಲಿತ್ತಂದ್ರೆ ಮೊನ್ನೆ ಮ್ಯಾಲೆ ಪೂಜೆ ಮಾಡಿ ಕೆಳಗೆ.
ಸರ್ ಸರ್ ಇದೇನಿದೆ ಅಲ್ಲ
ಅಲ್ಲಲ್ಲ, ಮೇಲೆ ಪೂಜೆ ಮಾ- ಸ್ವಾಮಿ, ಮೇಲೆ ಪೂಜೆ ಮಾಡಿ ಕೆಳಗೆ ಬಂದೀವಿ ಅಂತ ಹೇಳಿದ್ದು.
ಅಲ್ಲ ಅಲ್ಲ ಈ ನಾವೇನ ಅಲ್ಲ ಅಲ್ಲ ನಾವೇನ್ ಅಪೋಸಿಷನ್ ಲೀಡರ್ ಜೊತೆ ಮಾತಾಡ್ತಾ ಇದೀವ ಮಾಧ್ಯಮದ ಜೊತೆ?
ಮೇಲೆ ಪೂಜೆ ಮಾಡಿ ಕೆಳಗೆ
ಸರ್, ಮಾಧ್ಯಮಗಳು ಆ ಸ್ಟೇಟ್ ಅಪೋಸಿಷನ್ ಪಾರ್ಟಿ
ಸರ್, ಹೆಂಗ್ ಓಕೆ, ನಮ್ದೇ ಅಬ್ಜೆಕ್ಷನ್ ಇಲ್ಲ.
Thank you
sir, ಮಾಧ್ಯಮಗಳು ಯಾವಾಗ್ಲೂ
S, ಧನ್ಯವಾದಗಳು ನಿಮ್ಗೆಲ್ರಿಗೂ ಕೂಡ.
ಅಲ್ಲ, ನಿಮ್ಗೆ ಅಭಿಪ್ರಾಯ ಏನು?
ಅಪೋಸಿಷನ್ ಪಾರ್ಟಿಗಳೇ.
ಎಲ್ಲರೂ ಹನ್ನೊಂದು ಹನ್ನೊಂದುವರೆಗೆ ಹನ್ನೊಂದುವರೆಗೆ ಬೀಜ ಜಿ ರಾಮ್ಜಿ ಕಾರ್ಯಕ್ರಮಕ್ಕೆ ಎಲ್ಲರೂ ಉದ್ಘಾಟನೆ ಬರಬೇಕಾಗಿ ವಿನಂತಿ.
ಆ ಜನಾಂಗದವರಿಗೆ ನೋವಾಗಿದೆ ಅಧ್ಯಕ್ಷರೇ, ಅಧ್ಯಕ್ಷರೇ, ಹೇಳ್ರಿ. ಅನಿಲ್ ಅವ್ರೆ, ಅನಿಲ್ ಅವ್ರೆ, ಅದು ಒಂದು ಸ್ಪಷ್ಟನೆ ಹೇಳ್ರಿ.
ಸರ್,
ಆ ಜನಾಂಗಕ್ಕೆ ನೋವಾಗಿದೆ.
ಅಲ್ಲ, ಸಮರ್ಪಕ ಉತ್ತರ ಬರ್ಲಿಲ್ಲ ಇನ್ನು.
ಹಾ, ಹೇಳ್ಬೇಕು. ಹಾ.
You must clear.
thank you sir.
Sir, clear ಮಾಡ್ರಿ ಅಧ್ಯಕ್ಷರು. ಬಹಳ ಸಂಘಟನಾ ಚತುರ ನೀವು. ಅದನ್ನ ಆ ಸಮುದಾಯದವರಿಗೆ ಒಂದು ಹೇಳಿ ಹೇಳಿ.
ಎಸ್, ಎಲ್ಲ ಕಲ್ತಿದ್ದೆಲ್ಲ ನಿಮ್ಮಿಂದಲ್ಲ ನಾಗರಾಜ್, ನಾನು ಕೂಡ.
ಸ್ವಾಮಿ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.